ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಇವತ್ತು ಮನಸ್ಸಿಗೆ ಸಂಬಂಧಪಟ್ಟ ವಿಜ್ಞಾನದ ಬಗ್ಗೆ ಮಾತಾಡ್ತೀನಿ. ಮನಸ್ಸಿಗೆ ಸಂಬಂಧಪಟ್ಟ ವಿಜ್ಞಾನ ಅಂತಂದರೆ ಏನು ಅಂತಂದರೆ, ಉದಾಹರಣೆಗೆ ನಮ್ಮ ಮನಸ್ಸಿನಲ್ಲಿ ದಿನಕ್ಕೆ ಸಾವಿರಾರು ಯೋಚನೆಗಳು ಬರ್ತಾನೆ ಇರುತ್ತೆ. ಯೋಚನೆಗಳು ಅಂತಂದರೆ ನಮಗೆ ಅನಿಸಿದ ಮಟ್ಟಿಗೆ ಕೆಲವೊಂದು ಒಳ್ಳೆಯ ಯೋಚನೆಗಳು ಇರ್ಬೋದು, ಕೆಲವೊಂದು ಕೆಟ್ಟ ಯೋಚನೆಗಳು ಇರ್ಬೋದು, ಕೆಲವೊಂದು ಹೆದರಿಕೆಯಿಂದಾಗಿ ಬರುವಂಥ ಯೋಚನೆಗಳು ಇರ್ಬೋದು. ಒಟ್ಟಿನಲ್ಲಿ ಮನಸ್ಸಿಗೆ ತುಂಬ ಯೋಚನೆಗಳು ದಿನಕ್ಕೆ ಬಂದೇ ಬರುತ್ತೆ. ಇದು ಎಲ್ಲರಿಗೂ ಬರುತ್ತೆ. ಯಾರ್ಯಾರು ಬದುಕಿದಾರೋ ಅವರಿಗೆಲ್ಲರಿಗೂ ದಿನಕ್ಕೆ ಮನಸ್ಸಿನಲ್ಲಿ ಯೋಚನೆಗಳು ಬರುತ್ತೆ. ಇವತ್ತು ಹುಟ್ಟಿದ ಕೂಸುಗಳಿಗೂ ಯೋಚನೆಗಳು ಬರುತ್ತೆ. ಇದನ್ನು ನಾವು ತಪ್ಸೋಕ್ಕಾಗಲ್ಲ. ಆದರೆ ಈ ಯೋಚನೆಗಳು ಮನಸ್ಸಿನಲ್ಲಿ ಹುಟ್ಟುತ್ತೆ. ಮೊದಲು ನಮ್ಮ Mind ಅಂತ ಏನು ಕರಿತೀವಿ, ಆ ಮನಸ್ಸಿನಲ್ಲಿ ಹುಟ್ಟುತ್ತೆ. ಹುಟ್ಟಿ ಒಂದು 5 ನಿಮಿಷ ಇರ್ಬೋದು, ಒಂದು 10 ನಿಮಿಷ ಇರ್ಬೋದು, ಆಮೇಲೆ ಆ ಯೋಚನೆ ತಟ್ಟಂತ ಮಾಯ ಆಗ್ಬಿಡುತ್ತೆ. ಆದರೆ ನೀವು ಯೋಚನೆ ಮಾಡಿದ್ದೀರಾ, ಆ ಯೋಚನೆಗಳು ನಿಜವಾಗಿಯೂ ಏನಾಗುತ್ತೆ ಅಂತ? ಹೌದು, ಇದು ಊಹೆಗೆ ನಿಲುಕದ್ದು. ಆದರೆ ಎದುರಿಗೆ ಒಂದು ರೋಡಲ್ಲಿ ಕಾರ್ ಹೋಗ್ತಾ ಇದೆ ಅಂತೇಳಿ ಹೇಳಿದರೆ ನೀವು ಅದನ್ನು ನೋಡಿ ನಂಬಬಹುದು, ಓಕೆ ಅಲ್ಲಿ ಒಂದು ಘಟನೆ ನಡೀತಾ ಇದೆ ಅಂತ. ಆದರೆ ಯಾರಿಗೂ ಕಾಣಲಾರದ ಯೋಚನೆ ನಿಜ ಜೀವನದಲ್ಲಿ ನಡೀತಾ ಇದೆ ಅಂತ ಅಂದರೆ ನಂಬಕ್ಕೆ ಕಷ್ಟ ಆಗುತ್ತೆ. ಹೌದು, ನಾನು ಈ ವಿಡಿಯೋದಲ್ಲಿ ಒಂದು ವಿಷಯವನ್ನು ಹೇಳೋಕ್ಕೆ ಪ್ರಸ್ತಾಪ ಮಾಡ್ತೀನಿ. ಇದನ್ನು ತುಂಬ ತತ್ವಶಾಸ್ತ್ರಜ್ಞರು ಆಲ್ರೆಡಿ ಹೇಳಾಗಿದೆ. ಆದರೆ ಎಲ್ಲರೂ ಅವರವರ ಒಂದು ದಾರಿಯಲ್ಲಿ ಅದನ್ನು ಹೇಳ್ತಾರೆ, ಅವರವರ ವೇಯಲ್ಲಿ ಅವರು ಹೇಳ್ತಾರೆ. ಆದರೆ ಇದನ್ನು ನಾನು ನನ್ನ ಒಂದು ಪರ್ಸ್ಪೆಕ್ಟಿವಲ್ಲಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ನಾವು ಮಾಡ್ತಕ್ಕಂಥ ಯೋಚನೆ ನಮ್ಮ ಮನಸ್ಸಿನಿಂದ ಹೊರಗೆ ಬರುತ್ತೆ. ಹೇಗೆ ನಾವು ಸತ್ತ ಮೇಲೆ ನಮ್ಮ ಆತ್ಮ ಹೊರ ಹೋಗುತ್ತೆ ಅಂತ ಹೇಳ್ತಾರೋ ಆ ಥರ ನಾವು ಮಾಡ್ತಕ್ಕಂಥ ಯೋಚನೆ ನಮ್ಮ ಮನಸ್ಸಿನಿಂದ ಹೊರಗಡೆ ಬರುತ್ತೆ. ಹೊರಗಡೆ ಅದು ಹೆಂಗೆ ಬರುತ್ತೆ? ಹೊರಗಡೆ ಬಂದು ಅದು ಒಂದು ಶಕ್ತಿಯ ರೂಪವನ್ನು ಪಡೆದುಕೊಳ್ಳುತ್ತೆ. ಈಗ ಹೊರಗಡೆ ಬರೋದು ಅಂತಂದರೆ ದೇಹದಲ್ಲಿ ಏನೋ ಒಂದು ಆಪರೇಷನ್ ಥರ ಗಡ್ಡೆ ಇತ್ತು, ಅದು ಆಪರೇಷನ್ ಮಾಡಿ ಹೊರಗೆ ತೆಗೆದ್ರು, ಆ ಥರ ಅಲ್ಲ. ಹೊರಗಡೆ ಬರೋದು ಹೆಂಗೆ ಅಂತಂದರೆ ಅದು ಬಂದಿದೆ ಅಂತೇಳಿ ಕೆಲವೊಂದು ಸಾಕ್ಷಿಗಳು ಸಿಗುತ್ತೆ. ಆ ಸಾಕ್ಷಿಯಿಂದ ನಾವು ಹೇಳ್ಬೋದು ನಾವು ಮಾಡಿರ್ತಕ್ಕಂಥ ಯೋಚನೆ ಹೊರಗೆ ಬಂದಿದೆ ಅಂತ. ಇವಾಗ ಅರ್ಥ ಆಯಿತು ಅಂತ ಅನ್ಕೋತೀನಿ. ಉದಾಹರಣೆಗೆ ನಿಮ್ಮ ಎದುರಿಗೆ ಒಂದು ತುಂಬಿರ್ತಕ್ಕಂಥ ಲೋಟನ ತೆಗೆದು ಖಾಲಿ ಲೋಟಕ್ಕೆ ನೀರು ಹಾಕು ಅಂತ ಹೇಳಿದ್ರೆ ನೀವು ಏನು ಮಾಡ್ತೀರಾ? ಮೊದಲನೇದಾಗಿ ಏನಾಗುತ್ತೆ? ನಿಮ್ಮ ಮನಸ್ಸು ಅದನ್ನು ನಾನು ಹೇಳಿದ್ದನ್ನು ಗ್ರಾಸ್ಪ್ ಮಾಡುತ್ತೆ, ಗ್ರಹಿಕೆ ಮಾಡುತ್ತೆ. ನಿಮ್ಮ ಮನಸ್ಸು, ನಿಮ್ಮ ಬ್ರೈನ್ ಏನಿದೆ ಅದು ನಿಮ್ಮ ಕೈಗಳಿಗೆ ನರಗಳ ಮೂಲಕ, ಅದರ ಕಳಿಸುವ ಮೂಲಕ ನೀನು ನಿನ್ನ ಕೈಯಿಂದ ಆ ಗ್ಲಾಸನ್ನು ಹಿಡಿದುಕೊಂಡು ಹಿಂಗೆ ಹಾಕಿದರೆ ನೀನು ಅಂದ್ಕೊಂಡಿದ್ದು ಕರೆಕ್ಟ್ ಆಗುತ್ತೆ ಕೆಲಸ ಅಂತೇಳಿ ನಿನ್ನ ಮನಸ್ಸು ನಿನಗೆ ಹೇಳುತ್ತೆ.
ಸಿಗ್ನಲ್ಗಳು ಎಲೆಕ್ಟ್ರಿಕಲ್.
ಈ ಥರ ನಿಮಗೆ ಹೇಳಿದಾಗ ನಿಮಗೆ 100% ಗೊತ್ತಿದೆ ಅದು ಹಾಗೇ ಆಗುತ್ತೆ ಅಂತ. ಅದಕ್ಕೋಸ್ಕರ ನೀವು ಅದನ್ನು ಕೈಯಿಂದ ಹಿಂಗೆ ತಗೊಂಡು ಅದರಲ್ಲಿ ಹಾಕ್ತೀರಾ. ಇದು ಜಸ್ಟ್ 5 ಸೆಕೆಂಡ್ ಆಗೋ ಕೆಲಸ. ಆದರೆ ಒಂದು ವರ್ಷ ಆದಮೇಲೆ ಏನಾಗುತ್ತೆ ಅಂತ ನಾನು ಕೇಳಿದ್ರೆ ಇದೇ ನೀವು ಏನಂತ ಆನ್ಸರ್ ಮಾಡ್ತೀರಾ? ಅದು ಹೆಂಗೆ ಹೇಳೋಕ್ಕಾಗುತ್ತೆ, ಇದು ಭವಿಷ್ಯನ ಯಾರು ಹೇಳೋಕ್ಕಾಗಲ್ಲ, ದೇವರಿಗೆ ಸಾಧ್ಯ ಅದಲ್ಲ, ನಮಗೆ ಸಾಧ್ಯ ಇಲ್ಲ. ಯಾಕೆ 5 ಸೆಕೆಂಡಲ್ಲಿ ಆಗದ ಕೆಲಸನ ನೀವು ಡಿಸೈಡ್ ಮಾಡಿದ್ರಿ, ಒಂದು ವರ್ಷಕ್ಕೆ ಮುಂದೆ ಏನಾಗುತ್ತೆ ಅಂತ ಕೇಳಿದ್ರೆ ಯಾಕೆ ಡಿಸೈಡ್ ಮಾಡೋಕ್ಕಾಗಲ್ಲ? ಇದಕ್ಕೆ ಕಾರಣ ನಾವು ಮಾಡ್ತಕ್ಕಂಥ ಯೋಚನೆಗಳು. ನಾವು ಮಾಡ್ತಕ್ಕಂಥ ಯೋಚನೆ ಈ 5 ಸೆಕೆಂಡ್ನಲ್ಲಿ ಒಂದೇ ಆಗಿತ್ತು ಮತ್ತು ಅದು 100% ಹೌದು. ಅಂದರೆ ನಮಗೆ ಕೈಯಿಂದ ಹಿಂಗೆ ತೊಗೊಂಡು ಹಿಂಗೆ ಹಾಕಿದರೆ ನೀರು ಅದರಲ್ಲಿ ಹಾಕುತ್ತೆ ಅಂತ.
ನಾನು ಅದು ಗ್ಯಾರಂಟಿ ಗೊತ್ತಿತ್ತು ನಾನು.
ಆದ್ದರಿಂದ ಇದು ಸಾಧ್ಯ ಆಯಿತು. ಇದಕ್ಕೆಲ್ಲ ಕಾರಣ ಮನಸ್ಸು. ಸರಿಯಾಗಿ ಯೋಚನೆ ಮಾಡಿ ಸ್ನೇಹಿತರೆ, ಒಂದು ವರ್ಷ ಆದಮೇಲೆ ಏನಾಗುತ್ತೆ ಅಂತೇಳಿ ಇವಾಗಲೇ ನಾವು ಡಿಸೈಡ್ ಮಾಡಬಹುದು. ಇದು ಹುಚ್ಚುತನ ಅಂತ ನಿಮ್ಗೆ ಅನಿಸ್ಬೋದು, ಆದರೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಿದ್ದರೆ ಅದನ್ನೇ ಯಾವಾಗಲೂ ನೀವು ಮನಸ್ಸಿನಲ್ಲಿ ಅದು ಆಗುತ್ತೆ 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 ಅಲ್ಲ ಆಗಿದೆ ಅಂತ ಅಂದ್ಕೊಂಡು ಅದರ ಕೆಲಸ ಮಾಡ್ತಾನೆ ಇದ್ದರೆ ಅದೇ ಘಟನೆ ಒಂದು ವರ್ಷದ ಹಿಂದೆ ನೀವು ಏನು ಯೋಚನೆ ಮಾಡಿದ್ರಿ ಅದು ಮರುಕಳಿಸುತ್ತೆ. ಈ ರೀತಿಯಾಗಿ ನಮ್ಮ ತಲೆಯಿಂದ ನಮ್ಮ ಮನಸ್ಸಿನಿಂದ ಹೋದಂಥ ಯೋಚನೆಗಳು ನಮ್ಮ ನಮ್ಮ ಲೈಫಿಗೆ ಮತ್ತೆ ವಾಪಸ್ ಬರುತ್ತೆ. ಆದ್ದರಿಂದ ಯಾವಾಗಲೂ ನಾವು ಏನು ಯೋಚನೆ ಮಾಡ್ತೀವಿ ತುಂಬ ಕಾಳಜಿಯಿಂದ ಯೋಚನೆ ಮಾಡಬೇಕು, ತುಂಬ ಹುಷಾರಾಗಿ ಯೋಚನೆ ಮಾಡಬೇಕು. ಯಾವಾಗಲೂ ನನಗೇನೂ ಆಗಲ್ಲ, ನಾನು ಮಿಡಲ್ ಕ್ಲಾಸು, ಆ ಕ್ಲಾಸು, ಈ ಕ್ಲಾಸು, ನನ್ನ ಕೈಲಿ ಇದಾಗಲ್ಲ, ನಾವು ಇದೇ ಮಾಡಬೇಕು, ನಾ ಇದೇ ರೂಲ್. ಮೊದಲು ರೂಲಿಂದ ಹೊರಗೆ ಬರಬೇಕು. ಯಾಕಂದರೆ ಎಲ್ಲ ರೂಲ್ ಮಾಡೋದು ಮನಸ್ಸು. ನೀವು ಮನಸ್ಸಿನ ಆ ಒಂದು ಅನಂತ ಇನ್ಫೈನೈಟ್ ಆ ಹೊರೈಸನಿಂದ ನೀವು ಹೊರಗೆ ಬಂದಾಗ ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಯೋಚನೆಗೂ ಯಾವುದಕ್ಕೂ ಲಿಮಿಟ್ ಇರಲ್ಲ. ಆದ್ದರಿಂದ ನೀವು ಒಂದು ವರ್ಷ ಅಲ್ಲ, ಮುಂದೆ ಎಷ್ಟೇ ವರ್ಷ ನೀವು ಬದುಕಿದರೂ ಅದರಲ್ಲಿ ಏನೇನು ಘಟನೆ ಆಗುತ್ತೆ ಅಂತೇಳಿ ಎಲ್ಲ ಡಿಸೈಡ್ ಮಾಡೋದು ನಮ್ಮ ಮನಸ್ಸು. ಆದ್ದರಿಂದ ನಮ್ಮ ಮನಸ್ಸಿಗೆ ನಾವೇನು ತುಂಬ್ತೀವಿ, ನಮ್ಮ ಮನಸ್ಸಿನಲ್ಲಿ ನಾವು ಏನು ಯಾವಾಗಲೂ ಆಗಿದೆ ಆಗಿದೆ ಅಂತ ಅನ್ಕೋತೀವಿ, ಅದೇ ಆಗುತ್ತೆ. ಇದು ನನ್ನ ಜೀವನದಲ್ಲಿ ಆಗ್ತಾನೂ ಇದೆ. ಇದನ್ನು ತುಂಬ ಜನ ಅಳವಡಿಕೆ ಮಾಡ್ಕೊಡಲ್ಲ, ಆದರೆ ಮಾಡ್ಕೊಂಡವರು ಈ ಈ ಈ ಒಂದು ರಹಸ್ಯನ ಹೇಳ್ತಾನೆ ಹೋಗ್ತಾ ಇದ್ದಾರೆ. ಇದು ಮಾಡೋಕ್ಕೆ ತುಂಬ ಕಷ್ಟ ಅಂತೇಳಿ ಎಲ್ಲರ ಮನಸ್ಸಿನಲ್ಲಿ ಇರೋದ್ರಿಂದ ಇದನ್ನು ಯಾರೂ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ. ಇದು ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕಂತ, ಪ್ರತಿಯೊಬ್ಬರು ಅವ್ರದೇ ವೇಯಾದಲ್ಲಿ ಕಲಿಬೇಕಂತಂದೇ ಸತ್ಯ ಇದು. ಈ ವಿಷಯವನ್ನು ನಾವು ನಿಮಗೆ ಪ್ರಸ್ತಾಪ ಮಾಡಬೇಕಾಗಿತ್ತು, ಮಾಡಿದ್ದೀನಿ. ನಿಮಗೆ ಇದೇ ತರಹದ ವಿಜ್ಞಾನದ ಅಥವಾ ಬ್ರಹ್ಮಾಂಡದ ರಹಸ್ಯಗಳ ವಿಷಯಗಳು ಇಷ್ಟ ಆದಲ್ಲಿ ನಾನು ಅದನ್ನು ನನ್ನದೇ ಆದಂಥ ಒಂದು ವೈಖರಿಯಲ್ಲಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಾ ಹೇಳ್ತಕ್ಕಂಥ ವಿಷಯದ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.